ನಾನು ಎಲ್ಲ ಕಡೆ ಹೇಳ್ತಾ ಇರ್ತೀನಿ ಸಾರ್ ಕೊತ್ತೂರು ಅಂತ ಹೇಳ್ತೀನಿ ಅಭಿವೃದ್ಧಿ ವಿಚಾರದಲ್ಲಿ ಮನಜಿ ಕತ್ತೂರ್ ಮಂಜೂರ್ ಇರ್ಬೋದು ನಾಗೇಶ್ವರ್ ಇರ್ಬೋದು ನಾನು ಇರ್ಬೋದು ನಮ್ಮೆಲ್ಲರ ದೇಹ ಒಂದೇ ಮುಳಬಾಗಲ ತಾಲೂಕು ಅಭಿವೃದ್ಧಿ ಆಗ್ಬೇಕನ್ನ ದೃಷ್ಟಿ ಬಿಟ್ರೆ ನಾವ್ ಇಲ್ಲಿಂದ ತಗೊಂಡು ಹೋಗಿ ಏನೋ ಮಾಡಿ ಕಟ್ಕೊಬೇಕೋ ಇಲ್ಲ ಬಿಸ್ನೆಸ್ ಮಾಡ್ಕೊಬೇಕಂತ ಉದ್ದೇಶ ನಮ್ ಯಾರಿಗೂ ಇಲ್ಲ ನನ್ನ ಪ್ರಕಾರವಾಗಿ ನನ್ನ ಮೂರು ಜನದಲ್ಲಿ ನೋಡಿರ್ತಕ್ಕಂಥ ಪ್ರಕಾರವಾಗಿ ಭಗವಂತ ಎಲ್ರಿಗೂ ಆಗಿರ್ತಕ್ಕಂಥ ಶಕ್ತಿ ಕೊಟ್ಟಿದ್ದಾರೆ ಯಾಕಂತಂದ್ರೆ ಈ ಜನನ ನಮ್ ದಿಕ್ಕಲು ತಪ್ಪಿಸೋದು ಹೆಂಗಿರ್ತಾರೆ ಹತ್ತು ಗಂಟೆ ನನ್ ಚಾಪೆ ಎರಡು ಗಂಟೆ ನಾಗೇಶ್ವರ ಚಾಪೆ ಐದು ಗಂಟೆ ಅದೇ ಚಾಪೆ ನಾಕೋದು ಸೊ ಇದನ್ನ ನಾವು ಮಾಡಕ್ ಹೋಗ್ಬಾರ್ದು ಮೂರು ದೃಷ್ಟಿನು ಒಂದೇ ಕೊಡ್ ನೋಡ್ಬೇಕಾಗುತ್ತೆ ಇವತ್ತಿನ ಕಾರ್ಯಕ್ರಮ ತುಂಬಾ ಖಾಸಗಿ ಕಾರ್ಯಕ್ರಮ ಆಗಿರ್ತದೆ ಮೊನ್ನೆ ಗೌರವಾಡಿತ ಚಿನ್ನನ್ ಗೌಡ್ರು ಅವರ ಅನ್ನಣ್ಣ ಪುಣ್ಯತಿಥಿಗೆ ಬರ್ಲೇಬೇಕು ಅಂತ ನಮ್ಮ ಸುಭಾಷ್ ಗೌಡ್ರು ಬರ್ಮಾಡ್ಕೊಂಡಾಗ ಖಂಡಿತವಾಗ್ಲೂ ಬರ್ತೀನಿ ಅಂತ ಒಪ್ಕೊಂಡೆ ನಾನು ಈ ಕಾರ್ಯಕ್ರಮ ಬರಬೇಕಾದ್ರೆ ಯಾರ ದುಂಡ್ಯ ನಾಯಕನ ತಗೊಂಡು ಬರ್ಬೇಕಾಗುವ ಅವಶ್ಯಕತೆ ನಮ್ಗಿಲ್ಲ ಇದು ಖಾಸಗಿ ಕಾರ್ಯಕ್ರಮ ಇದು ಒಬ್ಬ ತಂದೆಗೆ ಒಬ್ಬ ಮಗನಾಗಿ ಮಾಡ್ತಕ್ಕಂಥ ಕಾರ್ಯಕ್ರಮ ಇದು ಸೊ ಇದರಿಂದ ಇದಕ್ಕೆ ಬಣ್ಣ ಬೆರೆಸೋದು ಬಣ್ಣದ ಮಾತಲ್ಲಿ ಹೇಳೋದು ಅಹ್ ನಾಕಿ ನಾಗೇಶ್ ಕೈಯಲ್ಲದು ಎಟ್ಟು ತರ ಅಂತ ಕೇಳೋದು ನಾಕಿ ಸಮೃದ್ಧಿ ಕೈಯಲ್ಲಿ ಅಂತ ಪಿಲ್ಪಿಸ ಇದು ಅಧರ್ಮ ಧರ್ಮ ಅಲ್ಲ ಅಧರ್ಮ ಅದು ಸೊ ಅದಕ್ಕಷ್ಟೇ ಭಗವಂತ ಯಾವತ್ತಿರೂ ಧರ್ಮ ಕಥೆ ಹೊಡ್ಬೇಕಂತ ಧರ್ಮ ಕಥೆ ಕಡೆನೆ ಹೋಗ್ಬೇಕಂತ ಆದ್ರೆ ಈ ಮೇಲಾಗಾಣಿ ಊರ್ ತಮ್ಮ ಬಗ್ಗೆ ಗೊತ್ತಿದೆ ಬಟ್ ಮೇಲಾಗಾಣಿ ಬಗ್ಗೆ ಸ್ವಲ್ಪ ಹೇಳ್ತೀನಿ ನಾನು ಇದೊಂಥರ ನಮ್ಮ ಸುಭಾಷ್ ಗೌಡ್ರು ಹೇಳಿದಂಗೆ ಎಲ್ರಿಗೂ ಹುಟ್ಟಾಕುವಂತ ಆ ಮೇಲಾಗಾಣಿ ಎಂ ಪಿ ಆದ್ರೂ ಇಲ್ಲಿ ಬರ್ಲೇಬೇಕು ಎಂ ಎಲ್ ಮಿನಿಸ್ಟರ್ ಆದ್ರೆ ಊರು ಬರ್ಲೇಬೇಕು ಅಂತ ಇರ್ತಕ್ಕಂತ ಊರು ಮೇಲಾಗಾಣಿ ಅದಲ್ವಾ ಸೊ ಅದರಿಂದ ಇನ್ನೂ ದೊಡ್ಡ ಮಟ್ಟಕ್ಕೆ ಮೇಲಾಗಾಣಿ ಬರೀಲಿ ನಮ್ಮನ್ನೆಲ್ಲ ಬರ್ಮಾಡ್ಕೊಂಡು ನಮ್ಮನ್ನೆಲ್ಲ ಬರಮಾಡ್ಕೊಂಡು ಈ ಕಾರ್ಯಕ್ರಮಕ್ಕೆ ಇಷ್ಟು ಚೊಕ್ಕದಾಗಿ ಚಿಕ್ಕವಾಗಿ ಈ ಕಾರ್ಯಕ್ರಮಕ್ಕೆ ಆ ಇದ್ ಮಾಡಿದ್ದಾರೆ ಈಗ ತಾನೇ ನಮ್ಮ ಕೆ ಎಚ್ ಭಟ್ರು ಬಂದಿದ್ದಾರೆ ಕೆ ಎಚ್ ಮಿನಪ್ಪ ಶಿಷ್ಯ ಅವರು ಬಂದಿದ್ದಾರೆ ಕಾರ್ಯಕ್ರಮ ಆಹ್ವಾನ ಮಾಡ್ತೀನಿ ಒಬ್ಬ ಶಾಸಕನಾಗಿ ಪ್ರಜಾಪ್ರಭುತ್ವ ಗೆದ್ದಿರ್ತಕ್ಕಂತ ಒಬ್ಬ ಶಾಸಕನಾಗಿ ಮಾಡ್ತಕ್ಕಂಥ ಕೆಲಸಗಳು ಮತ್ತು ಕಾರ್ಯಗಳು ಸಾಕಷ್ಟು ಸಾಕಷ್ಟಿದಾವೆ ಅದನ್ನ ಮಾಡಕ್ಕೆ ನಾವೆಲ್ಲ ಸೇರಿ ಒತ್ಕೊಳ್ಬೇಕಾಗ್ತದೆ ಸೊ ಈಗಾಗಲೇ ನಮ್ಮ ಸುಭಾಷ್ ಗೌಡ್ ಹೇಳಿದಂಗೆ ಏನೇ ಮೂಲಭೂತ ಸೌಕರ್ಯಗಳಂಗೆ ಲೀಸ್ ಕೊಟ್ಟಿದ್ದಾರೆ ಒಂದ್ ನಾಲ್ಕೈದು ವರ್ಕ್ ಹಾಕಿಕೊಟ್ಟಿದ್ದೀನಿ ಈ ವರ್ಷದಲ್ಲಿ ಇನ್ನೂ ಕ್ರಮೇಣವಾಗಿ ಇನ್ನೂ ನಾಲ್ಕು ವರ್ಷ ಇದೆ ಅದನ್ನ ಸಂಪೂರ್ಣವಾಗಿ ನಾನು ಇದನ್ನ ಇದು ಮಾಡ್ತೀನಿ ಈಗ ಟೌನು ಸ್ವಲ್ಪ ಎಚ್ಚೆತ್ತಿಗೆ ನಾವು ಕೈಗೆತ್ಕೊಂಡಿದ್ವಿ ಎಲ್ಲಾ ಬೀದಿ ಪದಸ್ಥರಿಗೆ ಯಾರೋ ಈಗ ತಾನೇ ಹೇಳ್ತಾ ಇದ್ರು ಅವ್ರಿಗೆ ಒಂದು ಜಾಗ ಕೊಟ್ಟು ಈಗಾಗಲೇ ಅವ್ರಿಗೆ ಒಂದು ಜಾಗ ನಿರ್ಮಾಣ ಮಾಡಿ ಒಂದ್ ಅಲ್ಲಿ ಮಾರ್ಕೆಟ್ ಓಪನ್ ಮಾಡ್ಲಿಕ್ಕೆ ಕೂಡ ನಾನು ಡಿಸಿನ್ ಕರಿತಾ ಇದೀನಿ ಒಂದ್ ಜಾಗದಲ್ಲಿ ಎಲ್ಲಾ ಸಿಗೋತಾರ ಎಲ್ಲಾಡಿಕೆಯಿಂದ ಬಾಳೆಯಿಂದ ಎಲ್ಲಾ ಒಂದೇ ಕಡೆ ಸಿಗೋತಾ ಒಂದ್ ಮಾರ್ಕೆಟ್ ನ ಓಪನ್ ಮಾಡಿ ಆ ಮಾರ್ಕೆಟ್ ಒಂದ್ ಹೆಸರು ಇಟ್ಬಿಟ್ಟು ಕೋರ್ಟ್ ಆವರಣದಲ್ಲಿ ನಾನು ಇದು ಡಿಸಿನ್ ಕರಿತಾ ಇದ್ದೀನಿ ಜಾಗ ನ ಫೈನಲ್ ಮಾಡಕ್ಕೆ ಅದನ್ನ ಖಂಡಿತವಾಗ್ಲೂ ಮಾಡ್ಕೊಡ್ತೀನಿ ಅವ್ರ ಹೊಟ್ಟೆ ಹೊಡಿತಕ್ಕಂತ ಕಾರ್ಯಕ್ರಮ ಒಬ್ಬನ ನಾನು ಮಾಡ್ ಮಾಡಕ್ಕೆ ಅದು ರೆಡಿ ಇಲ್ಲ ಸೊ ಖಂಡಿತವಾಗ್ಲೂ ಮುಳುಗಗ್ಲ ಸರ್ವತೋಮುಖ ಅಭಿವೃದ್ಧಿಗೋಸ್ಕೊಂಡ ನಾವು ಕಾರ್ಯಕ್ರಮಗಳನ್ನ ಮುನ್ನೋಡ್ಸೋಣ ಇವತ್ತು ಟ್ರಾಫಿಕ್ ಸಿಗ್ನಲ್ಸ್ ಇರ್ಬೋದು ಸಿ ಸಿ ಕ್ಯಾಮರಾ ಇರ್ಬೋದು ಕ್ರೈಮ್ ಅವಾಯ್ಡ್ ಮಾಡ್ಲಿಕ್ಕೆ ಪಾರ್ಕಿಂಗ್ ವ್ಯವಸ್ಥೆ ಇರ್ಬೋದು ಅಳವಡಿಸ್ಕೊಂಡಿದೆ ಸರಿಪಡಿಸಿಕೊಂಡು ಮುಂದಿನ ದಿವಸದಲ್ಲಿ ಇದಾಗ್ತವೆ ಈಗಾಗಲೇ ದೊಡ್ಡ ಮಟ್ಟಕ್ಕೆ ಮೂರು ಹಾಸ್ಪಿಟಲ್ ನ ಉದ್ಘಾಟನೆ ಮಾಡಲಿಕ್ಕೆ ನೆಕ್ಸ್ಟ್ ಇದೆಲ್ಲ ಆದ್ಮೇಲೆ ಕೂಡ ನಾವು ಕಾರ್ಯಕ್ರಮ ಇಟ್ಕೊಂಡಿದೀವಿ ಈಗಾಗಲೇ ಎರಗೆ ಹಾಸ್ಪಿಟ್ಲು ಮಕ್ಕಳು ಮತ್ತು ಹೆರಿಗೆ ಹಾಸ್ಪಿಟ್ಲ ತಾಯ್ದೂರಿಗೆ ಸುಮಾರು ಮೂರು ಬೆಡ್ ಹಾಸ್ಪಿಟಲ್ ನ ಅಪ್ರೂವಲ್ ತಂದಿದೀವಿ ಅದು ಕೂಡ ನೆಕ್ಸ್ಟ್ ಮಂತ್ ಅಪ್ರೂವಲ್ ಆಗಿ ಬರ್ತದೆ ನಮ್ಮ ಸಿದ್ದಮರ್ಗು ಎಲ್ಲ ನಾವು ಕಲ್ಸ್ಕೊಟ್ಟಿದ್ವಿ ಅದು ಓಕೆ ಅಂತ ಹೇಳಿದರೆ ನಂಗ್ಲಿ ಕೂಡ ಒಂದು ಸಿಎಂ ಎಚ್ ಆಸ್ಪಿಟ್ಲ್ ಕೂಡ ಉದ್ಘಾಟನೆಗೆ ನೆಕ್ಸ್ಟ್ ಮಂತ್ ಬರ್ತಾ ಇದ್ದಾರೆ ಅದಾದ್ಮೇಲೆ ತಾಲೂಕು ಮಟ್ಟದ ಒಂದು ಆಸ್ಪಿಟ್ಲು ಸುಮಾರು ಕೋಟಿ ಅಷ್ಟು ಅನು ಅನುದಾನವನ್ನ ತಗೊಂಡ್ ಬಂದಿದ್ವಿ ಅದು ಕಾರ್ಯಕ್ರಮ ಉದ್ಘಾಟನೆ ಮಾಡಲಿಕ್ಕೆ ವ್ಯವಸ್ಥೆ ಆಗ್ತದೆ ಸೊ ನಾನು ಹೇಳ್ತಿದೀನಿ ಏನು ಈ ಒಂದು ಮುಳಬಾಗ ತಾಲೂಕಲ್ಲಿ ಶೈಕ್ಷಣಿಕ ಮತ್ತು ಆರೋಗ್ಯ ನಾವು ಯಾವತ್ತು ಕೊಡ್ತೀವಿ ಬಡುವ ಎರಡೇ ಕೇಳೋದು ಒಂದು ವಿದ್ಯೆ ಮತ್ತು ಇನ್ನೊಂದು ಹಾಸ್ಪಿಟ್ಲ್ ಕೇಳ್ತಾರೆ ಈ ಎರಡು ಕಾರ್ಯಕ್ರಮ ಸುಸೂತ್ರವಾಗಿ ನಡೆಸ್ಕೊಟ್ರೆ ಖಂಡಿತವಾಗ್ಲೂ ಜನ ನೆಲೆಸೋ ಕೆಲಸಗಳನ್ನ ಮಾಡ್ತಾರೆ ಈಗಾಗಲೇ ನಮ್ಮ ನಾಗೇಶ್ವರ್ ಕೂಡ ನಮ್ಮ ಸೋದರ ನಾಗೇಶ್ವರ್ ಕೂಡ ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡಿ ಹೋಗಿರ್ತಕ್ಕಂಥ ಸನ್ನಿವೇಶ ಕೂಡ ಇದಾವೆ ಈಗಾಗಲೇ ಸಚಿವರಾಗಿದ್ರು ಆ ಎರಡು ಸರ್ಕಾರದಲ್ಲಿ ಕೂಡ ಸಚಿವರಾಗಿದ್ರು ಹುಟ್ಟಿದ್ರೆ ಅವ್ರ ತರ ಹುಟ್ಟಬೇಕು ಬೇರೆ ಹೊತ್ತು ಹುಟ್ಟಕ್ ಹೋಗ್ಬಾರ್ದು ಅದಲ್ಲ ಹೋಗ್ತಾನೆ ಈಗ ಕರೆಕ್ಟಾಗಿ ಹದಿನೈದು ದಿವಸ ಶಾಸಕರು ಕರೆಕ್ಟಾಗಿ ಮೂವತ್ತು ದಿವ್ಸಕ್ಕೆ ಸಚಿವರು ಆಯ್ತಲ್ವಾ ಯಾರಿಗು ಉಂಟು ಯಾರಿಗಿಲ್ಲ ಗೊತ್ತಿಲ್ಲ ಆಯ್ತಲ್ವಾ ರಾಜಕಾರಣದಲ್ಲಿ ಬಹುಶಃ ರಾಜಕಾರಣದಲ್ಲಿ ಅದೃಷ್ಟ ಜೋಗ ಹಾಕೊಂಬಂದ್ರೆ ಬಸ್ ಇವ್ರೆ ಅನ್ಕೊಬಹುದು ಅದಲ್ಲ ಅದ್ ನಮ್ ಕತ್ತೂರು ಸಿಕ್ಕಿಲ್ಲ ನನ್ಗೂ ಸಿಕ್ಕಿಲ್ಲ ಭಾಗ್ಯ ಆಯ್ತಲ್ವಾ ಸೊ ಅಂತ ಒಂದು ನಮ್ಮ ತಾಲೂಕ್ ನಮ್ ತಾಲೂಕಿಂದ ನಮ್ ಶಾಸಕ ಸಚಿವರಾಗಿರು ನಮ್ಗೂ ಎಲ್ಲೋ ಒಂದ್ ಕಡೆ ಆಗ್ತದೆ ಆಯ್ತಲ್ವಾ ಸೊ ಅದರಿಂದ ಅವರ ತಕ್ಕಂಗೆ ಒಂದು ಎಜುಕೇಶನ್ ತಕ್ಕಂಗೆ ಪೋಸ್ಟ್ ಕೊಡ್ಬೇಕಾಗಿತ್ತು ಸಣ್ಣ ಕಾಯಿಗಾರಿಕೆ ಕೊಟ್ಟು ನೆಕ್ಸ್ಟ್ ಟಿಕಿಲ್ ಆ ಕೊಟ್ರು ಅದಲ್ವಾ ಬಲ್ಕಿ ಸ್ಮೇಲೆ ಆ ಪ ಟಿಕಲ್ ಆ ಟಕಿಲಾ ಕೊಟ್ಟರು ಅದು ಕೊಟ್ಟಿದ್ದಾದ್ಮೇಲೆ ತಾನುಕೇನು ಮಾಡಕ್ ಆಗ್ಲಿಲ್ಲ ಯಾಕಂತಂದ್ರೆ ಅದು ಏನು ಕೊಟ್ರೆ ಬರ್ಲಿ ಕೊಡ್ಬೇಕು ಮೋಸ್ಟ್ಲಿ ಪದ್ದ ಪೇವ್ಗೆಲ್ಲ ಮಾಡ್ಕೊಟ್ಟರು ಬರಲ್ ಸಾಕಷ್ಟು ಜನಕ್ಕೆ ಸಿಸ್ಟಿಗೆಲ್ಲ ಮಾಡ್ಕೊಂಡು ಹೋಗ್ಬಿಟ್ಟು ಅಲ್ಲ ಅದಲ್ವಾ ಸೊ ಮುಂದಿನ ದಿವಸಗಳಲ್ಲಿ ಕೂಡ ನಾನು ಇದ್ದೀನಿ ಸರ್ ಗೊತ್ತಿರ್ಕೊಂಡು ಮಾಧ್ಯಮ ಇತರ ನಿರೀಕ್ಷೆ ಸರ್ ನಾನು ಕೂಡ ಒಂದು ಅಭಿವೃದ್ಧಿ ಮಾಡಿ ಹೋಗ್ಬೇಕಿಲ್ಲ ಅಂತ ನಿರೀಕ್ಷೆ ಇದ್ದೀನಿ ಸರ್ ಭಗವಂತ ಐದು ವರ್ಷ ಅವಕಾಶ ಕೊಟ್ಟಿದ್ದಾನೆ ಸರ್ ಒಂದೇ ನಾನು ಜನ ಕೇಳ್ಕೊಳ್ಳೋದು ಮುಂದಿನ ದಿವಸಗಳಲ್ಲಿ ಅಭಿವೃದ್ಧಿ ಪಥ ಜನ ನುಡಿಸ್ಕೊತಾರ ಇಲ್ಲ ಅಂದ್ರ ಮನೆ ಕಳಿಸ್ತಾರೆ ಕ್ವೈಟ್ ಕಾಮನ್ ಥಿಂಗ್ ಅದಲ್ವಾ ಸೊ ಮುಂದಿನ ದಿವಸ ಕೂಡ ನಾನು ಮುಳಬಾಗಲ್ ತಾಲೂಕು ಏನು ಆಸೆ ಇಟ್ಕೊಂಡು ನಾನು ಬಂದಿದ್ದೀನಿ ಸತತವಾಗಿ ಏನ್ ಎಂಟು ಒಂಬತ್ತು ವರ್ಷಗಳಿಂದ ಸತ್ವ ನಾನು ಕೆಲಸ ಮಾಡ್ತಿದ್ದೀನಿ ನನ್ ಕೆಲಸಕ್ಕೆ ಪ್ರಶಂಸೆ ಕೊಡ್ತಾರ ಅನ್ನೋ ಗೌರವ ನನಗಿದೆ ಸರ್ ಕೆಲಸಕ್ಕೆ ಪ್ರಶಂಸೆ ಕೊಡ್ತಾರ ಗೌರವ ಇದೆ ಬಟ್ ಬಹುಶಃ ಯಾವ ಜಾತಿಯವರು ಕೂಡ ಈ ಕೂತಿರ್ತಕ್ಕಂಥ ಎಲ್ಲಾ ಮಹಿಳೆಯರು ಬರಬೇಕಾದ್ರೆ ಅರ್ಜಿ ಕೊಟ್ಟಿರಲ್ಲ ಭಗವಂತನ ಇಚ್ಛೆಯಿಂದ ನಾವು ಹುಟ್ಟಿರ್ತೀವಿ ಸೊ ಅದರಿಂದ ಯಾರು ಯಾವ ಜಾತಿಯಲ್ಲಿ ಆ ಕೊಟ್ಟಿರಲ್ಲ ಯಾವ ಅರ್ಜಿನ ಆ ಕೊಟ್ಟಿರಲ್ಲ ಇಲ್ಲ ಮುಸ್ಲಿಮ್ಸ್ ಅಲ್ಲೋ ಇಲ್ಲ ಹಿಂದೂಲ್ಲೋ ಇಲ್ಲ ನಾವು ದಲಿತರಲ್ಲೋ ಹುಟ್ಟಿರಲ್ಲ ನಾವು ಇಚ್ಛೆಯಿಂದ ಭಗವಂತನ ಇಚ್ಛೆಯಿಂದ ನಾವು ಹುಟ್ಟಿರ್ತೀವಿ ಬಟ್ ನಾವು ಮಾಡ್ತಕ್ಕಂಥ ಕೆಲಸ ನಮ್ಮ ಬುದ್ಧಿಯಿಂದ ಜಾತಿ ಉತ್ಪತ್ತಿ ಆಗುತ್ತೆ ನಮ್ಮ ವ್ಯಕ್ತಿತ್ವ ಉತ್ಪತ್ತಿ ಆಗುತ್ತೆ ಅಂತ ಹೇಳ್ತಾ ನನ್ನ ಈ ಕಾರ್ಯಕ್ರಮಕ್ಕೆ ಬರಮಾಡಿ ನಾವೆಲ್ಲ ಶೀರ್ಷಕರು ಇದ್ವಿ ನಮ್ಮ ನಮ್ಮ ಕಾಂಗ್ರೆಸ್ ಅವರಿದ್ದಾರೆ ನಮ್ ಜೆ ಡಿ ಎಸ್ ನಲ್ಲಿ ನಾವೆಲ್ಲ ಇದು ಖಾಸಗಿ ಕಾರ್ಯಕ್ರಮ ನಾವೆಲ್ಲ ಬಂದಿದ್ವಿ ಇದು ಐಕ್ಯತೆ ಯಾವಾಗ ಬೆಳೀತದೆ ಅವಾಗ ಮುಳಬಾಗ್ಲಲ್ಲಿ ಒಂದು ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಒದ್ಕೊಡ್ತಾರೆ ಕಾಂಗ್ರೆಸ್ ರೇ ಬೇರೆ ಜೆ